ದಾಂಡೇಲಿಯ ಇ.ಎಸ್.ಐ ಆಸ್ಪತ್ರೆಯಲ್ಲಿ ಕೆಲಸದಿಂದ ತೆಗೆದುಹಾಕಿದ ಆಂಬುಲೆನ್ಸ್ ಚಾಲಕರ ಮರು ನಿಯೋಜನೆಗೆ ಸಾರ್ವಜನಿಕರಿಂದ ಆಗ್ರಹ, ಮನವಿ ಸಲ್ಲಿಕೆ. ದಾಂಡೇಲಿ ನಗರದ ಇ.ಎಸ್.ಐ ಆಸ್ಪತ್ರೆಯಲ್ಲಿ ಕೆಲಸದಿಂದ ತೆಗೆದುಹಾಕಿದ ಆಂಬುಲೆನ್ಸ್ ಚಾಲಕರನ್ನು ಮರು ನಿಯೋಜನೆಗೊಳಿಸಬೇಕೆಂದು ನಗರದ ಸಮಾಜ ಸೇವಕರು ಹಾಗೂ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಅವರ ನೇತೃತ್ವದಲ್ಲಿ ಸಾರ್ವಜನಿಕರು ನಗರದ ಇ.ಎಸ್.ಐ ಆಸ್ಪತ್ರೆಯ ವೈದ್ಯಾಧಿಕಾರಿಯವರಿಗೆ ಇಂದು ಶುಕ್ರವಾರ ಮಧ್ಯಾಹ್ನ 1 ಗಂಟೆಗೆ ಲಿಖಿತ ಮನವಿಯನ್ನು ನೀಡಿ ಆಗ್ರಹಿಸಿದರು. ಕಳೆದ 3 ತಿಂಗಳಿನಿಂದ ಚಾಲಕರಿಲ್ಲದೆ ಇ.ಎಸ್.ಐ ಆಸ್ಪತ್ರೆಯ ಆಂಬುಲೆನ್ಸ್ ಸೇವೆಗೆ ಅಲಭ್ಯವಾಗಿದೆ. ಗುತ್ತಿಗೆ ಸಂಸ್ಥೆಯವರು ಆಂಬುಲೆನ್ಸ್ ಚಾಲಕರನ್ನು ಕೆಲಸದಿಂದ ತೆಗೆದುಹಾಕಿದ ಪರಿಣಾಮವಾಗಿ ಇದೀಗ ಕಾರ್ಮಿಕ ರೋಗಿಗಳಿಗೆ ತೀವ್ರ ತೊಂದರೆಯಾಗಿದೆ. ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಜೀವದ ಹಂಗು ತೊರೆದು ಸೇವೆಯನ್ನು ಸಲ್ಲಿಸಿದ ಇಬ್ಬರು ಆಂಬುಲೆನ್ಸ್ ಚಾಲಕರನ್ನು ಕೆಲಸಕ್ಕೆ ಮರು ನಿಯೋಜನೆಗೊಳಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುವುದೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ, ರಾಜೇಸಾಬ್ ಕೇಸನೂರ್, ರಿಯಾಜ್ ಬೀಡಿಕರ್, ಮುನ್ನಾ ಸಾಂಕ್ಲಾ, ರಫೀಕ್ ನದಾಫ್, ವಿನೋದ್ ಭಟ್, ಸಲೀಂ ಎಂ ಕಾಕರ್, ಯಲ್ಲಪ್ಪ ಮೊದಲಾದವರು ಉಪಸ್ಥಿತರಿದ್ದರು.
ಸರ್, ಇದು 2019ರಿಂದ ಏನು ಬೆಳಗಾವಿ ಬೆಂಗಳೂರದ ಒಂದು ಕಾಂಟ್ರಾಕ್ಟರ್ ಗುತ್ತಿದ ಇಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೇನು ತೊಗೊಂಡಿದ್ದ ಆಂಬುಲೆನ್ಸ್ ಡ್ರೈವರ್ಗಳಿಗೆ, ಅವರಿಗೆ ಯಾವುದೊಂದು ಹೇಳಿಕೆ ಇಲ್ಲದ, ಯಾವುದೊಂದು ಮನವಿ ಇಲ್ಲದ ಮತ್ತು ಯಾವುದೊಂದು ನೋಟಿಸ್ ಇಲ್ಲದ ಅವ್ರನ್ನ ತೆಗೆದಿದ್ದಾರೆ. ಅವರು ಕೊರೋನಾ ಸಮಯದಲ್ಲಿ 2 ವರ್ಷ ಸತತವಾಗಿ ತಮ್ಮ ಜೀವನದ ಹಂಗನ್ನು ತೊಳೆದು ಅವರು ಕೆಲಸ ಮಾಡಿದ ಇಬ್ಬರನ್ನು ತೆಗೆದು ಇನ್ನೂ ಆರು ಮಂದಿ ಲೇಡೀಸರಿಗೆ ಅಲ್ಲೇ ಕೆಲಸ ಕೊಡ್ತಾಯಿದ್ದರು. ಆದರೆ ಇವ್ರನ್ನ ಇಬ್ಬರನ್ನ ತೆಗೆದಿದ್ದಾರೆ. ಮೊನ್ನೆ ಈಗ 15 ದಿವಸದಿಂದ ಒಂದು ಹಾರ್ಟ್ ಅಟ್ಯಾಕಿನ ಪೇಷಂಟ್ ಬಂದಾಗ ಅವರಿಗೆ ಆಕ್ಸಿಜನಿಂದ ಸಮಸ್ಯೆ ಆದ್ರೆ ಅವರಿಗೆ ನಾನು ಇಲ್ಲಿ ಬಂದೆ. ಬಂದು ನೋಡಿದರೆ ಯಾವುದೊಂದು ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿಯೂ ಆಂಬುಲೆನ್ಸ್ ಇಲ್ಲ ಮತ್ತು ಯಾವುದೊಂದು ಪೊಲೀಸ್ ಇದರಲ್ಲಿ ಒಂದು ಆಂಬುಲೆನ್ಸ್ ಇಲ್ಲ, ಜೋಡಾದಲ್ಲಿ ಆಂಬುಲೆನ್ಸ್ ಇಲ್ಲ. ಇಲ್ಲಿ ಒಂದು ಆಂಬುಲೆನ್ಸ್, ಹೊಸ ಆಂಬುಲೆನ್ಸ್ ಒಂದು ಇಲ್ಲಿ ಆಂಬುಲೆನ್ಸ್ ಕಾಣ್ತಾ ಇದೆ ನೋಡಿ ಸರ್. ಈ ಆಂಬುಲೆನ್ಸ್ ಒಂದು ಏನಿದೆ, ಈ ಆಂಬುಲೆನ್ಸ್ ಒಂದು ಇಲ್ಲಿ ನಿಲ್ಲಿಸಿದ್ದಾರೆ. ಅವರಿಗೆ ಕೆಲಸ ಕೊಡ್ತಾ ಇಲ್ಲ. ಆಂಬುಲೆನ್ಸ್ ಡ್ರೈವರ್ಗಳಿಗೆ ಕೆಲಸ 2 ತಿಂಗಳಿಂದ ಅವರ ಕೆಲಸದಿಂದ ಸ್ಥಗಿತ ಮಾಡಿದ್ದಾರೆ. ಈಗ ಇಂಥ ಯಾವ್ದಾರ ಒಂದು ಘಟನೆ ಆದರೆ ಇಂಥ ಒಂದು ದೊಡ್ಡವಾದ ESI ಹಾಸ್ಪಿಟಲನ್ನು ಕಟ್ಟಿ ಜನರ ರಕ್ಷಣೆಗೆ ಇಲ್ಲದಿದ್ದರೆ ಈ ESI hospital ಏನು ಕೆಲಸಕ್ಕೆ ಬರುವುದು ಅನ್ನುವುದು ನಮ್ಮ ಒಂದು ಕ್ವಶನ್ ಆಗಿದೆ ಸರ್. ಈಗ ತಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುವುದೇನಂತಂದರೆ, ತಕ್ಷಣ ಇವರನ್ನು ಇಬ್ಬರನ್ನು ಆ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು ಮತ್ತು ಬಡವರು ಮತ್ತು ದೀನದಲಿತರು ಬಂದಾಗ ಅವರನ್ನು ಒಂದು ಉನ್ನತ ಹಾಸ್ಪಿಟಲ್ಗೆ ಸೇರಿಸಬೇಕಾದ್ರೆ ಆಂಬುಲೆನ್ಸನ್ನು ಕಾರ್ಯರೂಪಕ್ಕೆ ಬರಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದ ರಿಕ್ವೆಸ್ಟ್ ಮಾಡ್ಕೊತಾನೆ. ಮತ್ತು ಈಗ ಬೆಳಗ್ಗೆ ನಾನು ನಮ್ಮ ಲಾಡ್ ಸಾಹೇಬರ PA ಅವರಿಗೆ ಮಾತಾಡಿದೆ ಮತ್ತು ಪ್ರಕಾಶ್ ಪ್ರಭು ಸರ್ಗೆ ಮಾತಾಡಿದೆ. ಅವರು ಎಲ್ಲ ಲೆಟರನ್ನು ಕಳಿಸಿದ್ದೇನೆ. ಅವರು ಆ ತಕ್ಷಣ ನಾವು ಇದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ ಮಾಡ್ತೇವೆ ಅಂತ ಹೇಳಿದರು. ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾನು ವಿನಂತಿ ಮಾಡಿಕೊಳ್ಳುವುದು, ನಮ್ಮ ಶಾಸಕರಿಗೂ ಆಗಲಿ ನಾನು ಕೈ ಮುಗಿದ ರಿಕ್ವೆಸ್ಟ್ ಮಾಡ್ಕೊತೇನೆ, ಇಂಥ ಬಡವರನ್ನು ಒಂದು ಸ್ವಲ್ಪ ಗುರುತಿಸಿ ಏನೋ ಸಮಸ್ಯೆ ಆದಲ್ಲಿ ಅದನ್ನು ತಕ್ಷಣ ಆಂಬುಲೆನ್ಸ್ ಡ್ರೈವರಿಗೆ ಅಲ್ಲಿ ಒಂದು ಪರಿಹಾರ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ ಸರ್. ನಮಸ್ಕಾರ.
50 ಲಕ್ಷ ರೂಪಾಯಿ ಖರ್ಚಾಗಿ ಮಾಡಿ ಒಂದು ಆಂಬುಲೆನ್ಸ್ ತಂದಿದ್ದಾರೆ. ಆದರೆ ಅದು ಕಳೆದ ಒಂದು ವರ್ಷದಿಂದ ಹಂಗೆ ನಡೀತಾ ಇತ್ತು. ನಾವು ಫೋರ್ಸ್ ಮಾಡಿ ಅವರಿಗೆ ಅದನ್ನ 6 ರೂಪಾಯಿಗೆ ತರಬೇಕಂತ ಹೇಳಿದ್ರೆ, ಈಗ 2 ತಿಂಗಳಾಯ್ತು, ಅದಕ್ಕೆ ಡ್ರೈವರು ತೆಗೆದಿದ್ದಾರೆ, ಆಂಬುಲೆನ್ಸ್ ಕೆಲಸ ಮಾಡ್ತಾ ಇಲ್ಲ. ಈ ನಾವೆಲ್ಲ ಏನು ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಎಂಪ್ಲಾಯೀಸ್ಗಳು, ಇ ಎಸ್ ಐಗೆ ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗ್ತದೆ ಕರ್ನಾಟಕದಿಂದ. ಅಷ್ಟು ನಾವು ಕಾಂಟ್ರಿಬ್ಯೂಷನ್ ಮಾಡಿದ್ರು ಕೂಡ ಅದ್ರದ್ದು ಏನೋ ಫಲ ಕಾರ್ಮಿಕರಿಗೆ ಸಿಗದೇ ರೀತಿಯಂತ ಅವ್ಯವಸ್ಥೆಯನ್ನ ಈ ಕಾರ್ಮಿಕ ವಿಮಾ ನಿಗಮದವರು ಮಾಡಿದ್ದಾರೆ. ಇಲ್ಲಿ ಡೈರೆಕ್ಟರ್ಗಳು ಬೇಜವಾಬ್ದಾರಿಯಾಗಿದ್ದಾರೆ. ಯಾಕಂದ್ರೆ ಲಾಸ್ಟ್ ಮಂತ್ ತಮಗೆ ಗೊತ್ತಿದೆ, ನೀವು ಇದ್ರಿ, ನಾವೆಲ್ಲರೂ ಇದ್ವಿ. ಒಂದ್ ಮಂತ್ ಅಲ್ಲಿ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀವಿ ಅಂತ ಹೇಳಿ ಹೋದವರು ಅದರ ನಂತರ ಏನು ಮಾಡಿದೆ ಅಂತ ಹೇಳಿ ನಿಮ್ಗೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿ ಮಾಧ್ಯಮದ ಮುಂದೆ ಅವ್ರು ಹೇಳಿದ್ರು. ಆದ್ರೆ ಅವಾಗ ನಾವು ಹೇಳಿದ್ವಿ, ಸರ್, ನೀವು ಏನು ಮಾಡೋದಿಲ್ಲ, ಯಾಕಂದ್ರೆ ಲಾಸ್ಟ್ ಇದಕ್ಕಿಂತ ಮುಂಚೆ ಬಂದ ಡೈರೆಕ್ಟರು ಏನು ಮಾಡಿಲ್ಲ, ನೀವು ಏನು ಮಾಡೋದಿಲ್ಲ ಅಂತ ಹೇಳಿ ನಾವು ಅದನ್ನ ಏರ್ ಧ್ವನಿಯಲ್ಲಿ ಅವ್ರಿಗೆ ಮಾತಾಡಿದ್ರು ಕೂಡ ಅವ್ರಿಲ್ಲ, ನಾ ಈ ಸಲ ಮಾಡ್ತೀನಿ ಅಂತ ಹೇಳಿ ಅವ್ರು ಏನೂ ಮಾಡೋದಿಲ್ಲ. ಇದಕ್ಕೆ ಮಾನ್ಯ ಕಾರ್ಮಿಕ ಮಂತ್ರಿಗಳು, ನಮ್ಮ ನೆಚ್ಚಿನ ಶಾಸಕರು, ಇವರೆಲ್ಲರೂ ಈ ಇ.ಎಸ್.ಐ ಏನು ಇದು ನಿಯಮ ಬಾಹಿರ ಕೆಲಸಗಳಿದೆ, ಇದರ ಮೇಲೆ ನಿಗಾ ವಹಿಸಿ ಇದಕ್ಕೆ ಕಡಿವಾಣ ಹಾಕಿ ಜನರಿಗೆ ಅನುಕೂಲವಾಗುವಂಥ ಕೆಲಸಗಳನ್ನ, ಕಾರ್ಮಿಕರಿಗೆ ಅನುಕೂಲವಾಗುವಂಥ ಕೆಲಸಗಳನ್ನ, ಆ ನಿಯಮಗಳನ್ನ ಜಾರಿ ಮಾಡ್ಬೇಕಂತ ಹೇಳಿ ಮಾಡಿಸ್ಬೇಕು ಸರ್. ಈ ಎಲ್ಲ ಸರ್ಕಾರಿ ಸೇವೆಗಳನ್ನ ಗುತ್ತಿಗೆ ಆಧಾರದಲ್ಲಿ ನೀಡುವುದೇ ಈ ದೊಡ್ಡ ಸಮಸ್ಯೆ ಅಂತ ಹೇಳಿ ನಾನು ಭಾವಿಸ್ತೀನಿ ಸರ್. ಯಾಕಂದ್ರೆ ಇದು ಆಂಬುಲೆನ್ಸ್ ಇದು ಎಮರ್ಜೆನ್ಸಿ ಸೇವೆ. ಇಲ್ಲಿ ನಿರಂತರವಾಗಿ ಡ್ರೈವರ್ಗಳು ಬೇಕು. ಇದನ್ನ ಅವರು ಒಂದು ಹಳೆಯ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಇತ್ತು, ಆ ಪ್ರಕಾರ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ನಾನು ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.
ಸರ್, ಈ ಮನವಿ ತಗೊಂಡಿದ್ದೀರಿ, ಈ ಮುಂದಿನ ನಡೆ ಏನು ಸರ್?
ಇಲ್ಲೇ ಡೈರೆಕ್ಟರ್ಗೆ ಇನ್ಫಾರ್ಮ್ ಮಾಡ್ತೇವೆ. ಡೈರೆಕ್ಟರ್, ಸೂಪರ್ ಡೈರೆಕ್ಟರ್ ಮತ್ತು ಹೆಲ್ತ್ ಸೆಕ್ರೆಟರಿ, ಇದು ನಮ್ಮ ಲೇಬರ್ ಸೆಕ್ರೆಟರಿ ಅವರಿಗೆ. ಅವ್ರು ಏನು ಆ್ಯಕ್ಷನ್ ತಗೋತಾರಂತ ನೋಡೋಣ. ಯಾಕಂದರೆ ಹೋದ ತಿಂಗಳ ಹಿಂದೆ ಸರ್ ಅಂತೇಳಿ ನಿಮ್ಮ ಮುಂದೆನೇ ಬಂದಿದ್ರು ಅವರು. ಬಂದು ಹೇಳಿದ್ರು, ಇಲ್ಲ, ನಾವು ಒಂದು ವಿದಿನ್ ಒನ್ ಮಂತ್ ಅವರಿಗೆಲ್ಲ ರೀಇನ್ಸ್ಟಾಲ್ ಮಾಡ್ತೇನೆ ಅಂತೇಳಿ ಹೇಳಿ ಭರವಸೆ ಕೊಟ್ಟು ಹೋಗಿದ್ರು. ಎಲ್ಲ ಯೂನಿಯನ್ದವ್ರ ಮುಂದೆ, ಪ್ರೆಸ್ ನವ್ರ ಮುಂದೆ ಹೇಳಿ ಹೋಗಿದ್ರು.
ಈ ಸಮಸ್ಯೆಗೆ ಕಾರಣ ಏನು ಸರ್?
ಅಂದರೆ ಅದು ಕಾಂಟ್ರಾಕ್ಟ್ ಹೋಗಿದೆ. ಅದು ಇವ್ರದ್ದು ಯಾರು ಕಾಂಟ್ರಾಕ್ಟ್ ಇದ್ರಲ್ಲ, 5 ವರ್ಷದ ಹಿಂದೆ ಅವ್ರು ತೊಗೊಂಡವರು, ಅವ್ರದ್ದು ಬ್ಲ್ಯಾಕ್ ಲಿಸ್ಟಲ್ಲಿ ಹೋಗಿದ್ದಾರೆ ಅವರು. ಅವರಿಗೆ ಕಾಂಟ್ರಾಕ್ಟ್ ಅನ್ನ ಕನೆಕ್ಟ್ ಮಾಡಿಬಿಡ್ತಾರೆ, ಡಿಸ್ಕಂಟಿನ್ಯೂ ಮಾಡಿದ್ದಾರೆ ಅವ್ರದ್ದು ಕಾಂಟ್ರಾಕ್ಟ್. ಅವ್ರ ಜೊತೆ ಇವರು ಅವರು ಅಪಾಯಿಂಟ್ ಮಾಡಿದ ಎಲ್ಲ ಡ್ರೈವರು, ಬೇರೆ ಸ್ಟಾಫ್ಗಳಿಗೆಲ್ಲ ತೆಗೆದುಬಿಟ್ಟಿದ್ದಾರೆ.
ಒಬ್ಬರು ಈ ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿ ತಮ್ಮಲ್ಲಿ ಪ್ರಶ್ನೆ ಮತ್ತು ತಮ್ಮ ಮೂಲಕವಾಗಿ ನಿಮ್ಮ ಮೇಲಾಧಿಕಾರಿಗಳಿಗೆ ಒಂದು ಮನವಿ ಮಾಡುವುದೇನೆಂದರೆ, ಇಷ್ಟೆಲ್ಲ ವ್ಯವಸ್ಥೆಗಳಿದ್ದು ಈ ವ್ಯವಸ್ಥೆಗಳು ಅವ್ಯವಸ್ಥೆಗಳಾದ ನಂತರ ತಾಂತ್ರಿಕ ಕಾರಣದಿಂದಾಗಿ ಯಾವುದೋ ಒಂದು ವ್ಯಕ್ತಿಯ ಜೀವದ ಮೇಲೆ ಬಹಳ ಗಂಭೀರವಾದ ಮತ್ತು ಆ ಕುಟುಂಬದ ಮೇಲೆ ಗಾಢವಾದ ಪರಿಣಾಮ ಬೀಳುತ್ತೆ ಸರ್. ಈ ಹಿನ್ನೆಲೆಯಲ್ಲಿ ನೀವು ಈ ಮನವಿಯ ಜೊತೆಗೆ ನಿಮ್ಮ ವಿಶೇಷವಾದಂಥ ಆದ್ಯತೆ ಅಡಿಯಲ್ಲಿ ಇದಕ್ಕೆ ಒಂದು ರಿಕ್ವೆಸ್ಟ್ ಟೈಪ್ ಲೆಟರ್ ಮಾಡಿದರೆ ದಾಂಡೇಲಿಯರಿಗೆ, ದಾಂಡೇಲಿಯ ಜನತೆಗೆ ಮತ್ತು ಈ ಜಿಲ್ಲೆಯ ಕಾರ್ಮಿಕರಿಗೆ, ಕಾರ್ಮಿಕರ ಹಿತದೃಷ್ಟಿಯಿಂದ ಮತ್ತು ಅವರ ಕುಟುಂಬದ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ನೀವೊಂದು ಸಮಾಜಮುಖಿಯಾಗಿ ಕೆಲಸ ಮಾಡಿದಂಗೆ ಆಗ್ತದೆ ಅನ್ನುವಂಥ ಕಾಳಜಿ.
ಅವರು ಅವ್ರಿಗೆ ಡಿಸ್ಕಂಟಿನ್ಯೂ ಮಾಡಿದ ವಿದಿನ್ ಒನ್ ವೀಕ್ ನಾವು ಇಲ್ಲಿಂದ ಮನವಿ ಕಳಿಸಿದ್ರು. ಇವರು 5 ವರ್ಷ ವರ್ಕ್ ಮಾಡಿದ್ದಾರೆ ಇಲ್ಲಿ. ಕೋವಿಡ್ ಟೈಮಲ್ಲೆಲ್ಲ ಹಗಲು ರಾತ್ರಿ ದುಡಿದಿದ್ದಾರೆ, ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರನ್ನು ಬೇರೆ ಯಾರನ್ನು ಇನ್ಫ್ಲುಯೆನ್ಸ್ ಮಾಡಿ ಬೇರೆಯವರು ಬರಲಿಕ್ಕೆ ಟ್ರೈ ಮಾಡ್ಬೋದು. ಅದ್ರ ಸಲುವಾಗಿ ಇವರನ್ನೇ ತೊಗೋಬೇಕಂತೇಳಿ ನಾವು ಇದು ಆಲ್ರೆಡಿ ಕಳಿಸಿದ್ದೇವೆ.
ಇನ್ನೊಂದೇನಂತ ಹೇಳಿದ್ರೆ, ಸಂದರ್ಭದಲ್ಲಿ ಅವರು 10-12 ವರ್ಷಗಳಿಂದ ಕೆಲಸವನ್ನು ನಿರ್ವಹಿಸಿ, ಅವರಿಗೂ ಕುಟುಂಬ ಇದೆ, ಅವರಿಗೂ ಹೆಂಡತಿ ಮಕ್ಕಳಿದ್ದಾರೆ, ಅವರಿಗೂ ಬದುಕಿದೆ, ಅವರಿಗೂ ಸಂಸಾರ ಇದೆ. ನಾವು 35-40 ವರ್ಷ ಆದ ನಂತರ ಅವರನ್ನು ಏಕಾಏಕಿ ಕೆಲಸದಿಂದ ತೆಗೆದ್ರೆ ಆ ಕಡೆ ಅವರು ಏನಂತ ಹೇಳಿದ್ರೆ ಕಬ್ಬಿನ ಮಿಷನಿಗೆ ಹಾಕಿದ ಕಬ್ಬಂಗೆ ಆಗ್ತದೆ. ಆ ಕಡೆ ಯಾರು ತಗೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಒಂದು ಸಣ್ಣವಾದಂತಹ ತಾಂತ್ರಿಕ ದೋಷ ಅಥವಾ ಮೇಲಾಧಿಕಾರಿಗಳ ಎಡವಟ್ಟಿನಿಂದಾಗಿ ಒಂದು ಕುಟುಂಬ ಬೀದಿಗೆ ಬೀಳುವಂಥ ಸ್ಥಿತಿ ಆಗ್ತದೆ ಸರ್. ಈ ಕಾರಣಕ್ಕಾಗಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ವಿಶೇಷ ಆದ್ಯತೆ ಅಡಿಯಲ್ಲಿ ಮಾಡಿ ಅಂತೇಳಿ ನಮ್ಮದು ಕೂಡ ಮಾಧ್ಯಮದ ಮೂಲಕವಾಗಿ ಕೂಡ ವಿನಂತಿ.
ಆಯ್ತು, ಇದನ್ನು ಫಾರ್ವರ್ಡ್ ಮಾಡ್ತೇವೆ. ನೀವು ಹೇಳಿದ್ದನ್ನೆಲ್ಲ ನ್ಯೂಸ್ ಕ್ಲಿಪ್ಪನ್ನು ನಾವು ಇದಕ್ಕೆ ಡೈರೆಕ್ಟ್ಲಿ ಫಾರ್ವರ್ಡ್ ಮಾಡ್ತೇವೆ.
Okay sir.